ಚನ್ನಪಟ್ಟಣ ಉಪಚುನಾವಣಾ ಪ್ರಚಾರದ ಭಾಷಣದಲ್ಲಿ ಸಚಿವ ಜಮೀರ್ ಅಹ್ಮದ್ ಖಾನ್ ರವರು ಮಾಜಿ ಕೇಂದ್ರ ಸಚಿವ HD Kumaraswamy ಅವರಿಗೆ ಕರಿಯ ಎಂಬ ವ್ಯಕ್ತಿಗತ ಕೀಳು ಪದ ಪ್ರಯೋಗ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬವನ್ನು ಮುಸ್ಲಿಂ ಜನಾಂಗದ ಹಣದಿಂದ ಕೊಂಡುಕೊಳ್ಳುವುದಾಗಿ ಹೇಳಿ ಜಾತಿ ಸಂಘರ್ಷಕ್ಕೆ ಅನುವು ಮಾಡಿಕೊಟ್ಟು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುತ್ತಿದ್ದಾರೆ. ಈ ಕೂಡಲೇ ಮಂತ್ರಿ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ರಾಜ್ಯಪಾಲರಿಗೆ K R.NAGAR ತಾಲೂಕು ತಹಸೀಲ್ದಾರ್ ರವರಿಗೆ ತಾಲೂಕು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮನವಿ ಸಲ್ಲಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಸರ್ಕಾರಕ್ಕೆ, ಜನವಿರೋಧಿ ರಾಜ್ಯ ಸರ್ಕಾರಕ್ಕೆ.
ವೈಯಕ್ತಿಕವಾಗಿ ನಿಂದನೆ ಮಾಡಿದಂತ ಜಮೀರ್ ಅಹಮದ್ ಖಾನ್ಗೆ, ಕಾಂಗ್ರೆಸ್ ಪಕ್ಷಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ ಬಿಡ್ತೀವಿ ಅನ್ನೋ ಒಂದು ಪದವನ್ನ ಬಳಕೆ ಮಾಡಿರೋದು ನಮಗಿಂತ ಹೆಚ್ಚಿನ ರೀತಿ ಮುಸ್ಲಿಂ ಸಮಾಜಕ್ಕೆ ಬಹಳ ದೊಡ್ಡ ನೋವಾಗಿದೆ. ಯಾಕೆಂದ್ರೆ ಈ ರೀತಿ ದರ್ಪದಿಂದ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಹುಚ್ಚುಚ್ಚು ಬಂದಂಗೆ ಮಾತಾಡ್ತಾ ಇರೋದು ಎಷ್ಟು ಮಟ್ಟಕ್ಕೆ ಸರಿ? ಚನ್ನಪಟ್ಟಣದ ಪ್ರಚಾರದ ಸಂದರ್ಭದಲ್ಲಿ ಏನು ನಮ್ಮ ಕರ್ನಾಟಕ ಮಾಜಿ ಮುಖ್ಯಮಂತ್ರಿಗಳಾದಂತಹ ಇಂದಿನ ಭಾರತ ಸರ್ಕಾರದ ಕೇಂದ್ರ ಸಚಿವರ ಬಗ್ಗೆ, ಅವರ ಬಣ್ಣದ ಬಗ್ಗೆ ಬಹಳ ಲಘುವಾಗಿ ಕಪ್ಪು ಬಣ್ಣ ಎಂದು ಅವರನ್ನು ನಿಂದನೆ ಮಾಡಿ ಬಹಳ ನೋವಾಗೋ ರೀತಿಯಲ್ಲಿ ಅವರ ಅಭಿಮಾನಿಗಳಿಗೆ ಮಾಡಿದ್ದಾರೆ. ನಿಜಕ್ಕೂ ಅವ್ರಿಗೆ ಅವಮಾನ ಆಗಬೇಕು. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ಹುಚ್ಚುಚ್ಚಂಗೆ ಮಾತಾಡ್ತಾ ಇರೋದು ಎಷ್ಟು ಮಟ್ಟಕ್ಕೆ ಸರಿ? ಇದನ್ನ ಈ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಅವ್ರನ್ನ ಒಪ್ಕೋತಾವ್ರೋ ನಮಗಂತೂ ಗೊತ್ತಿಲ್ಲ. ಈ ಒಂದು ವಿಚಾರವಾಗಿ ಚನ್ನಪಟ್ಟಣದ ವಿಧಾನಸಭಾ ಕ್ಷೇತ್ರದಲ್ಲಿ ಕಪ್ಪುಗಿರೋರು ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬಾರ್ದೇನೋ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಾಗ್ತಾ ಇಲ್ಲ. ಕಪ್ಪುಗಿರೋರು ಮತ ಅವ್ರಿಗೆ ಬೇಡ ಅನ್ನೋದನ್ನ ಜಮೀರ್ ಅಹಮದ್ ಖಾನ್ ಮುಖಾಂತರ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಮೊದಲು ಈ ವಿಚಾರವಾಗಿ ಮಾತಾಡಿರುವಂತಹ ಜಮೀರ್ ಅಹಮದ್ ಖಾನ್ ಅವರು ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇಲ್ಲವಾದಲ್ಲಿ ನಮ್ಮ ರಾಜ್ಯಾದ್ಯಂತ ಜಾತ್ಯತೀತ ಜನತಾದಳ ಪಕ್ಷ ಮತ್ತು ರೈತರು ಹಾಗೂ ಅಭಿಮಾನಿಗಳು ಇದೇ ಮುಂದಿನ ದಿನಗಳಲ್ಲಿ ಬಹಳ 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 ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಜಮೀರ್ ಅಹಮದ್ ಖಾನ್ಗೆ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನೀಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಮ್ಮ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ನಾನಾದರೂ ಈ ಸಂದರ್ಭದಲ್ಲಿ ಹೇಳೋದೇನೆಂದರೆ, ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಏನು ಬಹುತೇಕ ಹಿಂದೂಗಳಿರ್ತಕ್ಕಂಥ ಈ ದೇಶದಲ್ಲಿ
ಒಂದು 5 ನಿಮಿಷ ಮಾಡಿ.
ಈ ರಾಜ್ಯವನ್ನು ಅತ್ಯಂತ ಯಶಸ್ವಿಯಾಗಿ 2 ಬಾರಿ ಮುಖ್ಯಮಂತ್ರಿಯಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನೀಡಿದಂಥ ಮಾನ್ಯ ಕುಮಾರಸ್ವಾಮಿ ಅವರನ್ನು ಕರಿಯಾ ಎಂಬ ಪದದಿಂದ ಬಳಸಿ ಇವತ್ತು ದೊಡ್ಡದಾದಂಥ ಒಂದು ಅವಮಾನವನ್ನು ಮಾಡಿರ್ತಾರೆ. ಎಲ್ಲೋ ಒಂದು ರೀತಿ ಆವೇಶಭರಿತವಾಗಿ ಮಾತಾಡ್ತಾ ಇಡೀ ಹಿಂದೂ ಸಮಾಜಕ್ಕೆ ಅತ್ಯಂತ ಕೀಳು ಪದವನ್ನು ಬಳಸಿ ಎಲ್ಲರೂ ಸಹ ಉದ್ರೇಕಗೊಳ್ಳೋ ರೀತಿಯಲ್ಲಿ ಮಾಡಿರ್ತಕ್ಕಂಥ ಜಮೀರ್ ಅಹಮದ್ ಅವ್ರನ್ನ ಕೂಡಲೇ ಮಂತ್ರಿಮಂಡಲದಿಂದ ವಜಾ ಮಾಡಬೇಕು. ಇಲ್ಲ ಅಂತ ಅಂದರೆ ಈ ಬಗ್ಗೆ ಸೂಕ್ತವಾದಂಥ ಕ್ರಮನ ಮೊನ್ನೆ ರಾಜ್ಯಪಾಲರು ತಗೊಂಡು ಅವರನ್ನು ಸಂಪುಟದಿಂದ ಕಿತ್ತಾಕತಕ್ಕಂಥ ಕೆಲಸ ಮಾಡಬೇಕು. ಅದಾಗಲಿಲ್ಲ ಅಂತ ಅಂದರೆ ಇಡೀ ರಾಜ್ಯದಲ್ಲಿ ಅವ್ರನ್ನ ಮಂತ್ರಿಮಂಡಲದಿಂದ ತೆಗೆಯೋವರೆಗೂ ಸಹ ನಾವೆಲ್ಲರೂ ನಮ್ಮ ಪಕ್ಷದ ವತಿಯಿಂದ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಹಾಗಾಗಿ ಕೂಡಲೇ ಶ್ರೀಯುತ ಜಮೀರ್ ಅವ್ರನ್ನ ಆ ಪಕ್ಷದಿಂದ, ಆ ಮಂತ್ರಿ ಸ್ಥಾನದಿಂದ ತೆಗಿಬೇಕು ಅಂತ ಹೇಳಿ ನಮ್ಮ ತಾಲೂಕು ಘಟಕದ ವತಿಯಿಂದ, ಎಲ್ಲ ನಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರ ವತಿಯಿಂದ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಳ್ತೇನೆ.
ಇವತ್ತು ಹೇಳ್ಬೇಕಾಗ್ತದೆ. ಇದನ್ನ ಪ್ರತಿಯೊಬ್ಬ ನಾಗರಿಕ, ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಎಲ್ಲರೂ ಕೂಡ ವೈಯಕ್ತಿಕವಾಗಿ ಖಂಡನೆಯನ್ನು ಮಾಡಬೇಕಾಗ್ತದೆ. ಅವನು ಮಾತಾಡಿದ ತಕ್ಷಣಕ್ಕೆ ಆ ಪಕ್ಷದವರು ನಗ್ತಕ್ಕಂಥದ್ದಲ್ಲ, ಇನ್ನೊಂದು ಪಕ್ಷತಕ್ಕಂಥವರು ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದಲ್ಲ. ನಾಳೆ ದಿನ ವೈಯಕ್ತಿಕ ಕುಟುಂಬದ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ನಾಳೆ ಸಿದ್ದರಾಮಯ್ಯಂಗೂ ಮಾತಾಡ್ಬೋದು, ನಾಳೆ DK ಶಿವಕುಮಾರ್ಗೂ ಮಾತಾಡ್ಬೋದು. ಅವಾಗ ನೀವು ಸುಮ್ಮನಿರ್ತೀರಾ? ಅದರಿಂದ ರಾಜಕೀಯವನ್ನು ಮಾಡಿ, ತತ್ವ ಸಿದ್ಧಾಂತ ಆಧಾರಗಳ ಮೇಲೆ ರಾಜಕಾರಣವನ್ನು ಮಾಡಿ, ಅಭಿವೃದ್ಧಿಗಳ ಮೇಲೆ ರಾಜಕಾರಣವನ್ನು ಮಾಡಿ, ಅದರ ಮೇಲೆ ರಾಜಕಾರಣವನ್ನು ಮಾಡುವುದನ್ನು ಬಿಟ್ಟು ವೈಯಕ್ತಿಕವಾಗಿ ನಿಂದನೆಯನ್ನು ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಇವತ್ತು ನಮ್ಮ KR Nagar ತಾಲೂಕಿನಲ್ಲಿ ಸಾರಾ ಮಹೇಶ್ರವರ ಒಂದು ನೇತೃತ್ವದಲ್ಲಿ ನಮ್ಮ ತಾಲೂಕಿನ ಘಟಕದ ಅಧ್ಯಕ್ಷರಾದಂಥ ನಮ್ಮ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಅವರು, ತಾಲೂಕು ಅಧ್ಯಕ್ಷರಾದಂಥ ಹಂಪಾಪುರ ಕುಮಾರ್ ಅವರು, ಸಾಲಿಗ್ರಾಮದ ಅಧ್ಯಕ್ಷರಾದಂಥ ರಾಜಣ್ಣನವರ ನೇತೃತ್ವದಲ್ಲಿ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅವನ್ನ ಇವತ್ತು ನಾವು ನಮ್ಮ ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂತಹ ಆ ಮಂತ್ರಿಯನ್ನ ಕೂಡಲೇ ಇವತ್ತು ಅಧಿಕಾರದಿಂದ ಕೆಳಗಿಳಿಸಬೇಕು. ಇಲ್ಲ ಅಂತ ಹೇಳಿದ್ರೆ ರಾಜ್ಯಪಾಲರು ಮಧ್ಯೆ ಪ್ರವೇಶವನ್ನು ಮಾಡಿ ಅವರನ್ನ ಕಿತ್ತು ಒಗಿಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿ ಅವರು ಒಟ್ಟಿಗೆ ಸೇರಿ ಒಂದು ಹೋರಾಟವನ್ನು ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ ಅಂತಕ್ಕಂಥ ಪದಪ್ರಯೋಗವನ್ನು ಇವತ್ತು ಹೇಳ್ತಾ ಇದ್ದೀವಿ. ನನ್ನ ಯಡಿಯೂರಪ್ಪನವರು ಕೂಡ ಈ ಪದವನ್ನು ಹೇಳಿದ್ದಾರೆ. ಯಾವುದೇ ವ್ಯಕ್ತಿಯನ್ನು ನಿಂದನೆಯನ್ನು ಮಾಡ್ತಕ್ಕಂಥದ್ದು ಎಷ್ಟು ಸರಿ, ಇಂಥ ಕೀಳು ಪದಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಆಗಲ್ಲ ಅಂತ ಹೇಳಿ ಅಂತಹ ಮಹಾನ್ ವ್ಯಕ್ತಿಗಳು ಕೂಡ ಇವತ್ತು ಅದನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಹಾಗಾಗಿ ಜಮೀರ್ ಅಹಮದ್ ಅವರಿಗೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಗೌರವ ಏನಾದ್ರು ಇದ್ದರೆ ನಾಳೆ ರಾಜೀನಾಮೆಯನ್ನು ಕೊಟ್ಟು ನೀವು ಆ ಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕು, ಇಲ್ಲ ಅಂತ ಹೇಳಿ ರಾಜ್ಯಪಾಲರು ಅವರನ್ನು ವಜಾ ಮಾಡಬೇಕು ಅಂತ ಹೇಳಿ ನಮ್ಮ ತಾಲೂಕು ಘಟಕದಿಂದ ನಾವು ಆಗ್ರಹವನ್ನು ಇವತ್ತು ಮಾಡ್ತಾ ಇದ್ದೇವೆ.
ಕಾರಣವಾಗಿ ನಮ್ಮ MT ಕುಮಾರಣ್ಣವ್ರಿಗೆ ಆಲ್ರೆಡಿ ಹೇಳಿದ್ದಾರೆ ಹಲವಾರು ವಿಚಾರಗಳನ್ನ, ಹಾಗೂ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಚಂದ್ರಶೇಖರ್ ಅವರು ಕೂಡ ನಿಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಜಮೀರ್ ಅಹಮದ್ ಖಾನ್ ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಏನು ನಾಯಕರಿದ್ದಾರೆ ಅವ್ರಿಗೆ ಎಲ್ರಿಗೂ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ವೈಯಕ್ತಿಕವಾದ ನಿಂದನೆಯನ್ನು ಮಾಡೋಂಥದ್ದು ನಮ್ಮ ಸಂವಿಧಾನದ ವಿರೋಧಿ ಅಂತ ಹೇಳಿ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಇದೇ ನಾವು ಬೇರೆ ಸಮಾಜದವ್ರ ಬಗ್ಗೆ ಅಥವಾ ಬೇರೆ ನಾಯಕರುಗಳ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತಿಗೆ ರಾಜ್ಯಾದ್ಯಂತ ಪ್ರೊಟೆಸ್ಟನ್ನು ಮಾಡ್ತಾ ಇದ್ರು, ಮತ್ತೆ FIRಗಳು ದಾಖಲಾಗ್ತಿದ್ವು. ಆದರೆ ಹೇಳಿ 24 ಅವರ್ಸ್ ಕಳೆದಿದೆ, ಇವತ್ತು ಈಗುವರೆಗೂ ಕೂಡ ಜಮೀರ್ ಅಹಮದ್ ಖಾನ್ ವಿರುದ್ಧ ಯಾವುದೇ FIR ದಾಖಲಾಗಿಲ್ಲ. ಸುಮೋಟೋ ಕೇಸನ್ನ ದಾಖಲು ಮಾಡ್ಕೋಬೇಕು ಪೊಲೀಸ್ನವರು, ಯಾರೇ ಅದಕ್ಕೆ ಕಂಪ್ಲೇಂಟ್ ಕೊಡ್ಬೇಕನ್ನೋ ಅವಶ್ಯಕತೆನೂ ಕೂಡ ಇಲ್ಲ. ಆದರೆ ಜಮೀರ್ ಅಹಮದ್ ಅವರು ಸಚಿವರಾಗಂತ ಸಂದರ್ಭದಲ್ಲಿ ಅವರು ರಾಜ್ಯಪಾಲರು ಬೋಧನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ವಿಷಯಗಳನ್ನ ಅವರು ಹೇಳಿರ್ತಾರೆ. ರಾಗ ದ್ವೇಷವಿಲ್ಲದೆ, ಪಕ್ಷಪಾತವಿಲ್ಲದೆ, ಯಾವುದೇ ಧರ್ಮೀಯರ ಬಗ್ಗೆ ನಾವು ಕೆಟ್ಟದಾಗಿ ನಡ್ಕೊಳ್ಳದೆ ರೀತಿಲಿ ನಾವು ಕಾರ್ಯವನ್ನ ನಿರ್ವಹಣೆ ಮಾಡುತ್ತೀವಿ ಅಂತ ಹೇಳಿ ಆ ಸಚಿವರು ಆಗುವಂತ ಸಂದರ್ಭದಲ್ಲಿ ರಾಜ್ಯಪಾಲರು ಬೋಧನೆಯನ್ನ ವಿಧಿಸಿರ್ತಾರೆ. ಆ ವಿರುದ್ಧವಾಗಿ ಇವತ್ತು ನಡ್ಕೊಂಡಿರೋದ್ರಿಂದ ಅವರು ಸಂಪುಟದಲ್ಲಿ ಇರಕ್ಕೆ ಯಾವುದೇ ಕಾರಣಕ್ಕೂ ಲಾಯಕ್ಕಿಲ್ಲ. ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕು. ವಜಾ ಮಾಡಲಿಲ್ಲ ಅಂದ್ರೆ ಇದು ಸಾಂಕೇತಿಕವಾಗಿ ಮಾಡ್ತಾರಂತ ಪ್ರತಿಭಟನೆ ಇದು ಕಂಟಿನ್ಯೂ ಆಗುತ್ತದೆ. ಇಡೀ ರಾಜ್ಯದಂತ ಅವ್ರನ್ನ ತೆಗೆಯೋವರೆಗೂ ಕೂಡ ನಾವು ಯಾವುದೇ JDS ಪಕ್ಷ ಇರ್ಬೋದು ಹಾಗೂ ನಮ್ಮ NDA ಕೂಟದ BJP ಪಕ್ಷದ ಕಾರ್ಯಕರ್ತರಿರ್ಬೋದು, ಯಾವುದೇ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ. ಇದು ಶಾಂತಿಯುತವಾಗಿ ನಡೆಯುವಂಥದ್ದಿರೋದ್ರಿಂದ ದಯವಿಟ್ಟು ಮನವಿ ಮಾಡ್ತಾ ಇದ್ದೀವಿ, ಈ ಕೂಡಲೇ ಅವ್ರನ್ನ ವಜಾ ಮಾಡ್ಬೇಕು.
ಅವಹೇಳನವಾಗಿ ಮತ್ತೆ ನಾಲಿಗೆಯನ್ನು ಹರಿಬಿಟ್ಟಿರುವ ಜಮೀರ್ ಅಹಮದ್ಗೆ ಮತ್ತೆ ವರ್ಣ ಭೇದ ನೀತಿಯನ್ನು ಅನುಸರಿಸಿರುವಂತ ಮತ್ತೆ ರಾಜ್ಯದಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡುವಂತ ಜಮೀರ್ ಅಹಮದ್ ಅವ್ರನ್ನ ಸರ್ಕಾರದಿಂದ, ರಾಜ್ಯ ಸರ್ಕಾರ ಈ ಕೂಡಲೇ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಹೇಳಿ ನಮ್ಮ JDS ಪಕ್ಷದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರ ಒಡಗೂಡಿ ಇವತ್ತು ಈ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಅವ್ರ ಮೇಲೆ ಏನಾದರೂ ಕ್ರಮ ಕೈಗೊಳ್ಳದೇ ಇದ್ರೆ ರಾಜ್ಯ ಅಂತ ಉಗ್ರ ಹೋರಾಟವನ್ನು ಮಾಡ್ತೀವಿ. NDA ಪಕ್ಷದ ಮಿತ್ರಕೂಟವಾದಂಥ BJP ಮತ್ತು JDS ಪಕ್ಷದ ಕಾರ್ಯಕರ್ತರೆಲ್ಲರೂ ಸಹ ಈ ರಾಜ್ಯ ಅಂತ ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಮನವಿಯನ್ನ ಕೊಡೋದಕ್ಕೆ ನಾನು ತಾಲೂಕು ದಂಡಾಧಿಕಾರಿಗಳಿಗೆ ಈ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಜಮೀರ್ ಅಹಮದ್ ಅವರು ಏನು ಮಾಜಿ ಪ್ರಧಾನಿಗಳಂತ ದೇವೇಗೌಡರ ಕುಟುಂಬಗಳನ್ನ ನಾನು ಕೊಂಡ್ಕೋತೀನಿ ಅಂತ ಹೇಳಿದಾರೋ ಅದು ಮುಸ್ಲಿಂ ಪದವನ್ನು ಉಪಯೋಗಿಸಿದ್ದಾರೆ. ಆದರೆ ಅವರು ವೈಯಕ್ತಿಕವಾಗಿ ಹೇಳಬೇಕಾಯ್ತು, ಮುಸ್ಲಿಂ ಸಮಾಜ ಪೂರ್ತ ಜಮೀರ್ ಅಹಮದ್ ಮುಂದೆನೋ ಅಥವಾ ಹಿಂದೆನೋ ಅಥವಾ ಕಾಂಗ್ರೆಸ್ ಪರವಾಗೋ ಇಲ್ಲ. ಇವತ್ತು JDS ಪಕ್ಷದ ಮಾಜಿ ಪ್ರಧಾನಿಗಳಂತ ಮತ್ತೆ ಮುಖ್ಯಮಂತ್ರಿಗಳಾಗಿ ಅಂತ ಸಂದರ್ಭದಲ್ಲಿ ದೇವೇಗೌಡರು 4% ತಹಸೀಲ್ದಾರ್ ಮುಖಾಂತರ ಕಳಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀವಿ.
ಹಾಗೆ ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ. ಓಕೆ ಬಿಡಿ.
ನಮಸ್ಕಾರ, ನಾನು ಲಾಲು ಸಾಹೇಬ್ರು ಸಾಲಿಗ್ರಾಮ.
ಈ ಜಮೀರ್ ಅಹಮದ್ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಿರೋದನ್ನ ಮೊದಲನೇದಾಗಿ ನಾನು ಖಂಡಿಸ್ತೀನಿ. ನಮ್ಮ ಮುಸ್ಲಿಂ ಸಮಾಜ ನಿನ್ಗೆ ಯಾವ ಅಧಿಕಾರ ಕೊಟ್ಟವ್ರಪ್ಪ? ದೇವೇಗೌಡರ ಕುಟುಂಬ ನಾನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ತಿರಲ್ಲ. ಆಮೇಲೆ ಕರಿಯ ಕಾಲ, ಕುಮಾರಸ್ವಾಮಿ ಕಾಲ ಅಂತ ಉರ್ದುನಲ್ಲಿ ಹೇಳಿದ್ದೀರಾ. ನಿಮ್ಮ ಕುಟುಂಬದಲ್ಲಿ ಏನೋ ಕರಿಯೋರು ಇಲ್ವಾ? ಹಾಗಾದರೆ ಕರ್ಗಿರೋರ್ದು ಮತಗಳು ಬೇಡವಾ ನಿಮಗೆ? ನೀವು ಇದು ಮಾತಾಡಿರೋದನ್ನು ನಾನು ಖಂಡಿಸ್ತೀನಿ. ನೀವು ಹಿಂದೆ ಏನಾಗಿದ್ರಿ, JDS ಇದ್ದಿ ಹೋಗಿ ಬೆಳೆದು ದೇವೇಗೌಡರ ಕುಟುಂಬದ ಬಗ್ಗೆ ಈ ರೀತಿ ಮಾತಾಡ್ತಿರಲ್ಲ. ದೇವೇಗೌಡರು ರಾಜಕಾರಣ, ಅವ್ರ ವಯಸ್ಸೇನು, ನಿಮ್ಮ ವಯಸ್ಸೇನು, ನೀವೇ ಯಾವ ಯಾವ ಮಟ್ಟದಲ್ಲಿದ್ದೀರಿ ಎಲ್ಲ ಅರ್ಥಕೊಂಡು ಮಾತಾಡಬೇಕು. ಇವೆಲ್ಲ ಮಾಡೋದನ್ನೆಲ್ಲ ನೀವು ಬಿಟ್ಟು ನಿಮ್ಮ ವೈಯಕ್ತಿಕ ಏನಿದ್ರು ವೈಯಕ್ತಿಕ ಹೇಳಿಕೆ ಕೊಡಬಾರ್ದು. ಅಭಿವೃದ್ಧಿ ಬಗ್ಗೆನೋ ಇಲ್ಲ ರಾಜಕಾರಣದ ಬಗ್ಗೆ ಅದ್ರ ಬಗ್ಗೆ ನೀವು ಟೀಕೆ ಮಾಡಿ. ಇದೆಲ್ಲ ಮಾಡೋಕ್ಕೆ ಯಾವ ಮುಸ್ಲಿಮ್ಸು ಒಪ್ಪಲ್ಲ. ಇದು ನಾವು ಪೂರ್ತಿ ಮುಸ್ಲಿಂ ಜನಾಂಗ ಖಂಡಿಸ್ತೀವಿ. ಇದು ನಮ್ಮ ದೇವೇಗೌಡರ ಕುಟುಂಬಕ್ಕೆ ಈ ಜಮೀರ್ ಅಹಮದ್ ಹರಿಕ್ಲು ಬಾಯಿ ಬಿಟ್ಟಿರೋದು ನಾನು ಮುಸ್ಲಿಂ ಆಗಿ ಖಂಡಿಸ್ತೀನಿ. ಈ ಕಾಲ ಅನ್ನೋದು ಐತಲ್ಲ, ಕಾಲೇ ಹುವೆ ತೋ ಕ್ಯಾ ಹುವಾ ದಿಲ್ ವಾಲೆ ಹಿ ಅಂತ ಒಂದು ಉರ್ದುನಲ್ಲಿ ಶಾಯರಿ ಇದೆ. ದಿಲ್ ವಾಲೆ ಏನಂದ್ರೆ ನಮಗೆ ಮೀಸಲಾತಿ ಪರ್ಸೆಂಟೇಜ್ ಕೊಟ್ಟವ್ರೆ ದೇವೇಗೌಡರು, ಅದನ್ನ ಅವರು ತಿಳ್ಕೊಬೇಕಾಗಿತ್ತು. ದರಿದ್ರ ನಾರಾಯಣ ರ್ಯಾಲಿ ಮಾಡಿದಾಗ ಇವೆಲ್ಲ ಜ್ಞಾಪಕ ಬರಲಿಲ್ವ ಅವ್ರಿಗೆ? ಈಗ ಇಲ್ಲ ಸಲ್ಲದೆಲ್ಲ ಸುಮ್ಮನೆ ಪ್ರಚೋದನಾಕಾರಿ ಭಾಷಣ ಮಾಡಿ ನಮ್ಮಲ್ಲೇ ಘರ್ಷಣೆ ಮಾಡೋ ಅಂಥ ಮಾತುಗಳನ್ನೆಲ್ಲ ಬಿಟ್ಟು ಅವರು ಕ್ಷಮೆಯನ್ನು ಯಾಚಿಸ್ಬೇಕು ಕುಟುಂಬದವ್ರು, ದೇವೇಗೌಡರ ಕುಟುಂಬದವ್ರಿಗೆ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ.